ಮುರುಘಾ ಮಠದವ್ರನ್ನ ಜೈಲಲ್ಲಿಟ್ಟಾಗ ನೀವೇನು ಜೈಲು ಅಧಿಕಾರಿಗೆ ಏನೋ ಲೆಟ್ರ್ ಬರ್ದಿರಂತಾರೆ, ಆ ಪ್ರಸಂಗ ಏನು ಸರ್?
ಮುರುಘಾ ಮಠದ ಸ್ವಾಮೀಜಿಗಳು ಒಳಗಡೆ ಇದ್ದಾಗ ಅವರಿಗೆ ಜೈಲಿನ ಒಂದು ಕ್ರಮ ಏನಿದೆ ಅದನ್ನು ಮೀರಿ, ಅಲ್ಲಿಯ ನಿಯಮಗಳನ್ನು ಮೀರಿ ಎಕ್ಸ್ಟ್ರಾಡಿನರಿ ಆದಂಥ ಸೌಲಭ್ಯಗಳನ್ನು ಒದಗಿಸಿಕೊಡುವಂಥದ್ದು, ಹೊರಗಿನ ಊಟ ನಿಯಮ ಮೀರಿ ತಂದುಕೊಡುವಂಥದ್ದೆಲ್ಲ ಆಗ್ತಾಯಿತ್ತು. ಅದು ನಮ್ಮ ಗಮನಕ್ಕೆ ಬಂದಾಗ ಆ ವಿಚಾರದಲ್ಲೂ ಖುದ್ದ ನಾನು ಆ ಮೇಡಮ್ ಅವ್ರ ಹತ್ರ ಮಾತಾಡಿದ್ದೆ. ಅದೇ ರೀತಿ ಪತ್ರನೂ ಕೂಡ ಬರೆದಿದ್ದೇನೆ. ಇದು ಅವರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಚಿತ್ರದುರ್ಗದ ಕೇಸ್ನಲ್ಲಿ ಒಬ್ಬ ಮಾಮೂಲಿ ಒಬ್ಬ ಯಾರು ಬಂದಿ ಕೋರ್ಟ್ನಲ್ಲಿ ರಂಪ ಮಾಡಿದ್ನಲ್ಲ, ತಮ್ಗೆ ಗೊತ್ತಿಲ್ವಾ? ಇತ್ತೀಚೆಗೆ ಕೋರ್ಟ್ನಲ್ಲಿ ರಂಪ ಮಾಡಿ ಎಲ್ಲ ಮೈಕೈಯೆಲ್ಲ ಗಾಯ ಮಾಡ್ಕೊಂಡು ಹೇಳ್ತಾನೆ, ಅವನನ್ನು ಯಾವ ರೀತಿ ಆ ಅಧಿಕಾರಿಣಿ, ನಾನು ಹೇಳಿದ್ನಲ್ಲ, ಅವರು ಅವ್ರ ಗಂಡ ಮತ್ತು ಇನ್ಯಾರ್ಯಾರೋ ಸೇರಿಕೊಂಡು ಅವನನ್ನು ಹೇಗೆ ಬಳಕೆ ಮಾಡಿದ್ರು, ಸ್ವಾಮೀಜಿ ವಿರುದ್ಧ ಸ್ವಾಮೀಜಿಯನ್ನು ಹೆದರಿಸ್ಲಿಕ್ಕೆ ಅವನನ್ನು ಹೆಂಗೆ ಬಳಕೆ ಮಾಡಿದರು, ಹಣಕಾಸಿನ ಆಸೆಯನ್ನು ಹೆಂಗಿಟ್ಟಿದ್ರು, ಹಣಕಾಸಿನ ಒಂದು ಬೇಡಿಕೆಯನ್ನು ಹೇಗಿಟ್ಟಿದ್ರು ಅಂತ ಹೇಳೋದನ್ನ ನಾನು ಹೇಳ್ತಿಲ್ಲ. ಓಪನ್ ಕೋರ್ಟ್ನಲ್ಲಿ ಆತ ಎಲ್ಲವನ್ನ ಸವಿವರವಾಗಿ ಹೇಳಿದ್ದಾನೆ. ಈಗ ಅರ್ಥ ಆಗ್ತಾ ಇದೆಯಾ? ಈ ರೀತಿಯಾದಂಥದ್ದು ಪ್ರಕರಣಗಳು ಎಲ್ಲ ಜೈಲುಗಳಲ್ಲಿ ನಡೀತಿರ್ತವೆ. ಅವ್ರಿಗೇನು ಮಣ್ಣು ತಿನ್ನಕ್ಕೆ ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ? ಬೆಳಗ್ಗೆಯಿಂದ ಸಂಜೆ ತನಕ ಪಹರೆ ಕಾಯೋದು ಏನಕ್ಕೋಸ್ಕರ? ಅಥವಾ ಶಿಫ್ಟ್ನಲ್ಲಿ ಕೆಲಸ ಮಾಡೋದು ಏನಕ್ಕೋಸ್ಕರ?
ಸರ್, ನೀವು ಇಲ್ಲಿ ಇಷ್ಟೆಲ್ಲ ಹೇಳಿದ್ರಿ, ನೀವೇ ಜೈಲು ಸಮಿತಿನಲ್ಲಿದ್ದಾಗ ಉತ್ತಮಗೊಳ್ಬೇಕು ಅಲ್ಲಿ ವ್ಯವಸ್ಥೆ ಅನ್ನೋದಕ್ಕೆ ಏನೇನೆಲ್ಲ ಮಾಡಿದ್ರಿ?
ಏನೆಲ್ಲ ಮಾಡ್ಬೋದು ಒಂದು ಸಮಿತಿಯಲ್ಲಿ? ಒಂದು ಸಮಿತಿ ಗವರ್ನಿಂಗ್ ಬಾಡಿ ಅಂತಂದರೆ ನಾವೇನು ಅಲ್ಟಿಮೇಟಮ್ ಅಲ್ಲ, ನಮ್ಮನ್ನು ಒಂದು ಡೆಮಾಕ್ರೆಟಿಕ್ ಸಿಸ್ಟಮಲ್ಲಿ ಇಟ್ಟಿರ್ತಾರೆ, ಸಜೆಷನ್ಸ್ನ ಕೊಟ್ಟಿರ್ತೇವೆ. ನಮ್ಮ ಜಿಲ್ಲಾ ವ್ಯಾಪ್ತಿಯನ್ನು ದಾಟಿ ಆ ಸಜೆಷನ್ಸ್ ಹೋಗಲ್ಲ. ಕರ್ನಾಟಕದ ರಾಜಧಾನಿಗೆ ಹೋಗ್ಬೇಕಾದ್ರೆ ಮತ್ತೆ ಅದ್ರ ಮೇಲೆ ಇನ್ಯಾರೋ ಒಂದು ಒತ್ತಡಗಳನ್ನ ಇಟ್ಟಿರ್ತಾರೆ.
ಹಂಗಾರೆ ಆ ಸಮಿತಿ ಒಂಥರ ಹಲ್ಲು ಇಲ್ಲದೇ ಇರೋ ಹಾವು ಅಂತನಾ?
ಅಷ್ಟೇ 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 ನನ್ನ ಎಕ್ಸ್ಪೀರಿಯನ್ಸ್. ನಾವು ಅಲ್ಲಿ ಒಂದಿಷ್ಟು, ನನಗೇನು ಹಲ್ಲಿಲ್ದಂಗೆ ನಾನು ಯಾವತ್ತೂ ವರ್ತಿಸಿಲ್ಲ. ನಾನು ಒಂದಿಷ್ಟು ವಿಚಾರಗಳನ್ನ ಹೇಳೇ ತೀರ್ತೇನೆ, ಕೆಲವೊಂದು ಕನ್ಸ್ಟ್ರಕ್ಟಿವ್ ಆದಂಥ ಐಡಿಯಾಗಳನ್ನ ಕೊಟ್ಟಿರ್ತೇನೆ.
ಅದಕ್ಕೇನಾದ್ರು ಬೆಲೆ ಸಿಗ್ತಾ?
ಅದಕ್ಕೆ ಕೆಲವೊಂದು ಕಡೆ ಬೆಲೆಗಳಿದ್ದಾವೆ. ಕೆಲವು ವ್ಯಕ್ತಿಗಳನ್ನ ನಡೆಸ್ಕೊಳ್ಳೋ ರೀತಿಯಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ. ಇಲ್ಲ, ನೀವು ಅವ್ರನ್ನ ಹಾಗೆ ನಡೆಸ್ಕೊಳ್ಬಾರ್ದು, ಅವರು ಆರೋಪಿಗಳಷ್ಟೇ, ಅವರೇನು ಕನ್ವಿಕ್ಟ್ಸ್ ಅಲ್ಲ, ಅಥವಾ ಅವ್ರಿಗೆ ಆಗಿದೆ ಶಿಕ್ಷೆ ಆಗಿದೆ, ಮತ್ತೆ ಯಾಕೆ ಅವ್ರನ್ನ ಎತ್ತಾಡ್ತಾ ಇದ್ದಾರೆ, ಇಂಥದ್ದನ್ನೆಲ್ಲ ನಾವು ಅಂದಿನ ಕಾರಾಗೃಹದ DGಗೂ ಕೂಡ ಹೇಳಿರ್ತೀವಿ. ಯಾಕೆ ಅಂತಂದರೆ ನಮ್ಮ ಹಿತಾಸಕ್ತಿಗಳು ಏನೂ ಇರೋದಿಲ್ಲ.
ನಮ್ಗೆ ಅಲ್ಲಿ ಇರಬೇಕಾದ ಅವಶ್ಯಕತೆಗಳು ಇರುವುದಿಲ್ಲ. ಆದರೆ ನಮ್ಮನ್ನು ನೇಮಕ ಮಾಡಿಕೊಂಡಿರುವ ಒಂದು ಕಾರಣಕ್ಕೆ ಪ್ರಾಮಾಣಿಕವಾಗಿ ಅನಿಸಿರುವಂಥದ್ದನ್ನು ನಮ್ಮ ಎಕ್ಸ್ಪೀರಿಯನ್ಸ್ಗಳನ್ನ ಇಟ್ಟು ಕೆಲಸಗಳನ್ನ ಮಾಡಿರ್ತೀವಿ. ಆ ಗವರ್ನಿಂಗ್ ಬಾಡಿ ಎಲ್ಲ ಕಡೆ ಅಲ್ಲಿ ಇಲ್ಲದೆ ಕೆಲಸ ಮಾಡುತ್ತೆ ಅಂತ ಹೇಳಲಾರೆ. ಆದರೆ ಕೊನೆಗೆ ಅದಕ್ಕೆ ನಿರ್ಣಯಗಳನ್ನ ಕೈಗೊಳ್ಳುವಂಥದ್ದು ಯಾರು? ಗವರ್ನಿಂಗ್ ಬಾಡಿಯವರೇನಲ್ಲ, ಅದಂತೂ 100ಕ್ಕೆ 100 ಸತ್ಯ. ಅದು ನಮ್ಮ ಜಿಲ್ಲೆ ದಾಟಿ ರಾಜಧಾನಿಗೆ ಹೋಗಬೇಕು, ಅಲ್ಲಿ ಇನ್ಯಾರೋ ಇರ್ತಾರೆ, ಅವರು ಅದನ್ನು ನಿರ್ಣಯಗಳನ್ನ ಮಾಡ್ತಿರ್ತಾರೆ.
ಸರಿ
ಏನಾದರೂ ಇರಲಿ, ಇವತ್ತು ಕಾರಾಗೃಹದ ಸ್ಥಿತಿಗಳು ಇವತ್ತು ಬಹಳ ಹೇಸಿಗೆ ಹುಟ್ಟಿಸುವಂಥ ರೀತಿಯಲ್ಲಿದ್ದಾವೆ. ಕಾರಾಗೃಹದ ಅಧಿಕಾರಿಗಳು ಭ್ರಷ್ಟರಾಗ್ತಾ ಇದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು, ಎಲ್ಲ ಅಧಿಕಾರಿಗಳಿಗೆ ಇದು ಅನ್ವಯಿಸೋದಿಲ್ಲ. ಆದರೆ ಒಳ್ಳೆಯ ನಿಷ್ಠಾವಂತ, ಪ್ರಾಮಾಣಿಕ, ದಕ್ಷ ಅಧಿಕಾರಿಗಳು ಮಾಡುವಂಥ ಕೆಲಸ ಇದೆಯಲ್ಲ, ಅದಕ್ಕೆ ಎಳ್ಳು ನೀರು ಬಿಡುವಂಥ ಕೆಲಸಗಳನ್ನು ಈ ಭ್ರಷ್ಟ ಅಧಿಕಾರಿಗಳು ಮಾಡಿಬಿಡ್ತಾರೆ.
ಸರ್, ಇಲ್ಲೇ ನನಗನ್ಸುತ್ತೆ, ನಾವು ಈ ಸಮಾಜಶಾಸ್ತ್ರ ಅಥವಾ ಮನಃಶಾಸ್ತ್ರದ ವಿದ್ಯಾರ್ಥಿಗಳಾಗಿ ಅವೆಲ್ಲ ಏನು ಹೇಳ್ತವೆ, ಮನುಷ್ಯ ತನ್ನ ಸುತ್ತಮುತ್ತ ಏನಿರ್ತದೋ ಅದನ್ನು ನೋಡಿ ಕಲ್ತ್ಬಿಡ್ತಾರೆ ಅಥವಾ ಅದನ್ನು ಅನುಸರಣೆ ಮಾಡ್ತಾನೆ ಅನ್ನೋದು ಗೊತ್ತಿರೋಂಥ ವಿಚಾರ. ಹಾಗಾಗಿ ಈ ಜೈಲು ಸಿಬ್ಬಂದಿಗಳು ಯಾವಾಗಲೂ ಈ ಅಪರಾಧಿಗಳು, ಆರೋಪಿಗಳ ಜೊತೆಯೇ ಇದ್ದು ಅದೇ ನಡವಳಿಕೆಗಳನ್ನು ರೂಪಿಸ್ಕೊಂಡ್ಬಿಡ್ತಾರೆ. ಸಾಮಾನ್ಯ ಜನರಲ್ಲೂ ಕೂಡ ಅದೇ ಮಾತು ಕೇಳಿ ಬರ್ತವೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಅವ್ರ ಜೊತೆ ಅವರಿಂದ ಕಲಿಯುವಂಥದ್ದು ಏನಿಲ್ಲ ರೀ. ಬಂದಂತಹ ಕನ್ವಿಕ್ಟ್ಸ್ ಅಥವಾ ವಿಚಾರಣಾಧೀನ ಕೈದಿಗಳು ಯಾರಿರ್ತಾರೆ ಅವರಿಂದ ಇವ್ರು ಕಲ್ತ್ಬಿಟ್ಟಿದ್ದಾರೆ ಅಂತ ಮತ್ತೆ ಅವ್ರ ಮೇಲೆ ಗೂಬೆ ಕೂರಿಸೋ ಕೆಲಸ ನಾನಂತೂ ಮಾಡ್ಲಾರೆ. ಇವರು ಮೊದಲೇ ಕಲ್ತ್ಕೊಂಬಂದಿರ್ತಾರೆ. ಇವರು ಅಲ್ಲಿಗೆ ಬರಬೇಕಾದ್ರೆ ಒಂದಿಷ್ಟು ಹಣವನ್ನು ಸಂಬಂಧಪಟ್ಟಂತಹ ಯಾರೋ ಒಬ್ಬ ಮೇಲಧಿಕಾರಿಗೋ ಅಥವಾ ಸಚಿವರಿಗೆ ಕೊಟ್ಟು ಬಂದಿರ್ತಾರೆ. ಅದನ್ನ ಪೀಕಿಸ್ಬೇಕು ತಾನೆ. ಆಗ ಹೇಳ್ತಿನ ಕೆಲಸನ ಇವ್ರು ಮಾಡಬೇಕಲ್ವ, ಅಂಥವ್ರಿದ್ದಾರೆ. ನಾನು ಅದನ್ನ ಭಾಳ ಕೆಟ್ಟದಾಗಿ ಇವಾಗ ಮಾತಾಡಿದ್ದೇನೆ. ಏಸ್ಗೆ ತಿನ್ನೋದು ಅಂದರೆ ಅದೇನೆ, ಇನ್ಯಾವುದು ಏಸ್ಗೆ ತಿನ್ನೋ ಕೆಲಸ ಅಂದರೆ ಅದೇನೆ. ಎಲ್ಲೆಲ್ಲಿ ಯಾರ್ಯಾರು ಏಸ್ಗೆ ಕೊಡ್ತಾರೆ ಅದನ್ನು ಬಾಚ್ಕೊಂಡೋಗಿ ಮನೆ ತುಂಬಿಸ್ಕೊಳ್ಳೋ ಕೆಲಸವನ್ನು ಈ ಅಧಿಕಾರಿಗಳು ಕೆಲವರು ಮಾಡ್ತಾರೆ. ಅವರು ಕಾರಾಗೃಹದಲ್ಲೂ ಇದ್ದಾರೆ, ಕಾರಾಗೃಹದಿಂದ ಹೊರಗಿದ್ದಾರೆ. ಕಾಕಿ ರೀತಿಯಲ್ಲೂ ಇರ್ಬೋದು ಅಥವಾ ನಮ್ಮ ಕಾವಿ ರೀತಿಯಲ್ಲಿ ಇರ್ಬೋದು ಅಥವಾ ಖಾದಿ ರೀತಿಯಲ್ಲಿ ಇರ್ಬೋದು. ಮೂರಕ್ಕೂ ಕಳಂಕ ತರುವಂತಹ ಜನ ಮೂರು ಕ್ಷೇತ್ರದಲ್ಲೂ ಇದ್ದಾರೆ. ಸ್ವಯಂ ಸೇವಾ ಸಂಸ್ಥೆಗಳ ಕ್ಷೇತ್ರದಲ್ಲೂ ಕೂಡ ಇದ್ದಾರೆ. ನಾನಿವತ್ತು ಹೇಳ್ತಾ ಇರೋದು ಕಾರಾಗೃಹಗಳ ಸ್ಥಿತಿಗಳ ಬಗ್ಗೆ. ಕಾರಾಗೃಹದವ್ರಿಗೆ ಅವರ ಮನೋಸ್ಥಿತಿಗೆ ಕೈದಿಗಳೇನು ಕಾರಣ ಏನಲ್ಲ.
ಅವರು ಕೈದಿಗಳನ್ನು ಮಲಗಿಸಿ ರಂಪ ಮಾಡ್ತಿರುವಂಥ ಕೈದಿಗಳನ್ನ ಮಲಗಿಸ್ಬೇಕಾದ್ರೆ ಏನ್ರಿ ಕೊಡ್ತಾರೆ? ಅವ್ರಿಗೇನೋ ಟ್ಯಾಬ್ಲೆಟ್ಸ್ ಕೊಡಬೇಕು, ಇಲ್ಲ ಅಂದರೆ ಗಾಂಜಾ ಕೊಡಬೇಕು, ಅಫೀಮ್ ಕೊಡಬೇಕು, ಇಲ್ಲ ಜಟಾಪಟಿ ಸ್ಟಾರ್ಟ್ ಮಾಡ್ತಾರೆ. ಒಂದು ದೊಡ್ಡ ಕಾರಾಗೃಹದಲ್ಲಿ ಸಾವಿರಾರು ಜನ, ನೂರಾರು ಜನ ಇರುವಂಥ ಕಾರಾಗೃಹದಲ್ಲಿ ಶಾಂತಿಯನ್ನು ತರಬೇಕು ಅಂತಂದರೆ ಸರಿಯಾದ ಎಕ್ಸ್ಪರ್ಟೀಸ್ ಇಲ್ಲದೆ ಇರುವಂತಹ ಈ ಗುಂಪು ಏನು ಮಾಡುತ್ತೆ? ಅವ್ರಿಗೆ ಯಾವ ಎಕ್ಸ್ಪರ್ಟೀಸ್ ಇದೆ ಹೇಳಿ? They are not psychologist, they are not psychiatrist. ಅವ್ರಿಗೊಂದು ಕಮಿಟ್ಮೆಂಟ್ ಇಲ್ಲ. ಕ್ರಿಯೇಟಿವ್ ಆಗಿ ಆಡಳಿತ ತರಬೇಕು, ತಗೊಂಡು ಹೋಗ್ಬೇಕಂತಹ ಒಂದು ನೈಪುಣ್ಯತೆ ಇವರಲ್ಲಿ ಇರೋದಿಲ್ಲ. ಆಗ ಎಲ್ಲರನ್ನ ಸುಮ್ಮನಿರಿಸ್ಬೇಕು ಅಂತಂದರೆ ಏನು ಮಾಡ್ಬೇಕು ಹೇಳಿ? ಗಾಂಜಾನು ಸಪ್ಲೈ ಮಾಡಿಸ್ಬೇಕು, ಅಫೀಮು ಸಪ್ಲೈ ಮಾಡಿಸ್ಬೇಕು, ಸಿಗ್ರು ಕೇಳಿದ್ನ ಕೊಡಬೇಕು, ಡೋಸ್ ಕೊಡಬೇಕು. ಎಷ್ಟೋ ಕಡೆ ರಾತ್ರಿ ಹೊತ್ತಿನಲ್ಲಿ ಹೋಗಿ ಸೇರ್ಕೊಳ್ಳೋದ, ಬೆಳಗೆಲ್ಲ ಎಲ್ಲೋ ಇರ್ತಾರೆ, ರಾತ್ರಿ ಹೊತ್ತಿನಲ್ಲಿ ಬಂದು ಸೇರ್ಕೊಳ್ತಾರೆ, ಅಥವಾ ರಾತ್ರಿ ಎಲ್ಲ ಎಲ್ಲೋ ಇರ್ತಾರೆ, ಬೆಳಗಿನ ಜಾವ ಬಂದು ಸೇರ್ಕೊಳ್ತಾ ಇರ್ತಾರೆ. ಫೋನ್ಗಳನ್ನ ಕೊಡ್ತಾರೆ, ಫೋನಿಂದ ಅಟೆಂಡ್ ಮಾಡಿಸ್ತಾರೆ. ಯಾವ ಐಷಾರಾಮಿ ಇಲ್ಲ ಅಂತೇಳಿ ಎಲ್ಲ ರೀತಿಯ ಐಷಾರಾಮಿಯನ್ನು ಒದಗಿಸಿಕೊಡುವಂತಹ, ಆ ಪದನ ಹೇಳಬಾರ್ದು ನಾನು, ಆ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಬೇರೆ ಏನು ಇನ್ನೊಂದು ಮಾಡಲಿಲ್ಲ ಅಷ್ಟೇ. ಅಂಥ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡ್ತಾರೆ. ಕೆಲವು ನಟೋರಿಯಸ್ ರೌಡಿಗಳು ಆ ಇಡೀ ಕಾರಾಗೃಹವನ್ನು ಕಂಟ್ರೋಲ್ ಮಾಡ್ತಿರ್ತಾರೆ ಒಳಗಡೆ ಸೇರಿಕೊಂಡು. ಅಮಾಯಕರು ಯಾರೋ ಒಳಗಡೆ ಹೋದಾಗ ಅವರು ಅಲ್ಲಿ ಇರುವ 2 ದಿವಸ 3 ದಿವಸ ಚಿತ್ರಹಿಂಸೆಯನ್ನು ಕಂಡು ಬಂದಿರ್ತಾರೆ. ತಲೆ ಬಳಿ ಉಚ್ಚೆ ಒಯ್ತಿರ್ತಾರೆ, ಕಾಲು ಬಳಿ ಉಚ್ಚೆ ಒಯ್ತಿರ್ತಾರೆ, ಇನ್ನೇ ಯಾರನ್ನೋ ಯಾವುದೋ ರೀತಿಯ ಸಲಿಂಗ ಕಾಮಕ್ಕೆ ಬಳಸ್ಕೊಂಡ್ಬಿಟ್ಟಿರ್ತಾರೆ. ಮಲಗಲಿಕ್ಕೆ ಸ್ಥಳ ಕೊಡೋದಿಲ್ಲ, ಒಂದು ಹಾಸಿಗೆ ಇರೋದಿಲ್ಲ, ಕಿಟಿಕೆ ಓಪನ್ ಕಿಟಿಕೆ ಇರುತ್ತೆ. ನೆನಪಾಗ್ತಾ ಇದೆ ಈ ಪಿಂಪ್ ಇತ್ತೀಚೆಗೆ ನಾವು ಹಿಡಿದಾಕೋದಲ್ಲ, ಆ ಕೇಸ್ನಲ್ಲಿ ಇಬ್ಬರು ಹೆಣ್ಣು ಮಕ್ಕಳ ಮೇಲೆ ಅದೇ ಅಲ್ಲಿಯ ಯಾರು ಕಾಟನ್ಪೇಟೆ ಪೊಲೀಸ್ನವರು ಒಂದು ಫ್ರೇಮ್ ಮಾಡಿ ಒಂದು ನಡೆದಿರುವಂತಹ ಅಪರಾಧವನ್ನು ನಡೆದಿದೆ ಅಂತೇಳಿ ಮಾಡಿ FIR ಮಾಡಿ ಇಬ್ಬರು ಸಹೋದರಿಯರು, ಅವರು ಇಂಜಿನಿಯರಿಂಗ್ ಮಾಡಿದ್ದಾಳೆ, ಒಬ್ಬಳು BSc ಮಾಡ್ತಾ ಇದ್ದಾಳೆ, ಅವ್ರನ್ನ ತಗೊಂಡೋಗಿ ಜೈಲಿಗೆ ಹಾಕಿದ್ರಲ್ಲ, ಅದು ಇವ್ರು ಮಾಡಿದ ಕೆಲಸ. ಆದರೆ ಜೈಲಿನಲ್ಲಿರುವಂತಹ ಅಧಿಕಾರಿಗಳು ಕನಿಷ್ಠ ಹೆಣ್ಮಕ್ಳು, ಓದಿರುವ ಹೆಣ್ಮಕ್ಳು ಏನಾದರೂ ಇರಲಿ, ಅವ್ರಿಗೊಂದು ಬೆಡ್ಶೀಟ್ ಕೊಡೋಣ ಅಥವಾ ಅವ್ರು ಇರುವ ಸ್ಥಳಕ್ಕೆ ಗಾಳಿ ಬರದ ಹಾಗೆ ನೋಡ್ಕೊಳ್ಳೋಣ ಅಂತ ಹೇಳುವಂಥ ಮಾನವೀಯತೆ ಬೇಡವಾ? ಕರೆಕ್ಷನಲ್ ಸೆಂಟರ್ ಅಂದರೆ ಇದೇನಾ? ಆ ಇಬ್ಬರು ಹೆಣ್ಣು ಮಕ್ಕಳು 28 ದಿವಸ ತಾವು ಮಾಡಲಾರ್ದಂತಹ ಕೃತ್ಯಕ್ಕೆ, ತಾವು ಮಾಡದಿರುವ ಅಪರಾಧಕ್ಕೆ ಡಿಸೆಂಬರ್ ತಿಂಗಳಿನಲ್ಲಿ ಯಾವುದೇ ಕಿಟಕಿಗಳು ಇಲ್ಲದೆ ಇರುವಂತಹ ಒಂದು ಕೊಠಡಿ ಒಳಗಡೆ ಬಂದಿಖಾನೆಯಲ್ಲಿ ನರಳಾಡಿ ಬಂದ್ರಲ್ಲ, ಇದಾ ಕರೆಕ್ಷನಲ್ ಸೆಂಟರ್ ಅಂದರೆ?
ನಮ್ಮ ದೇಶದಲ್ಲಿ ಕರೆಕ್ಷನಲ್ ಸೆಂಟರ್ಗಳು ತುಂಬ ಬದಲಾವಣೆ ಆಗಬೇಕಾಗಿದೆ. ನನ್ನ ಕೇಸ್ನಲ್ಲಿ 34 ವರ್ಷ ಈ ಸಮಾಜಕ್ಕೆ ಜೀವ ತೆಗೆದಿದ್ದಕ್ಕೆ ನನ್ನ ವಿರುದ್ಧ ಫಾಲ್ಸ್ RTI certificate ಕೊಡ್ತಾರೆ. ಇದೇ ಅಧಿಕಾರಿ, ಇದೇ ಅಧಿಕಾರಿ ಅಂತ 100 ಸಲ ಹೇಳ್ತೀನಿ. ಶರ ಹಾಕಿರೋದು ದಿವ್ಯಶ್ರೀ ಅಂತ ಹೇಳುವಂಥವ್ರು, ಕೊಟ್ಟಿರೋನು ರಘುಪತಿ, ಆರೋಪಿ number 14, kidnapping case, kidnapping for ransom case. ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು.
ಆ ಮಾನಹಾನಿ ಪ್ರಕರಣ ಯಾವ ಹಂತದಲ್ಲಿದೆ ಸರ್?
ಮಾನಹಾನಿ ಪ್ರಕರಣ ನಡೀತಾ ಇದೆ, ಇವಾಗ ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿ ಈಗಾಗಲೇ ನಮ್ಮ ವಿಚಾರಣೆಗಳೆಲ್ಲ ನಡೆದಿದೆ. ಮೊದಲಿಗೆ ಅವ್ರು ಯಾರೂ ಬರ್ತಿರಲಿಲ್ಲ. ಈಗ ಒಬ್ಬರು ಲಾಯರ್ನ ಇಟ್ಟು ಅದ್ರ ಮೂಲಕ ಅವರು ಕೂಡ ವಾದ ಮಾಡ್ತಿದ್ರು. ಏನೇ ವಾದ ಮಾಡಿದ್ರು ನಡೆದಿರುವಂಥದ್ದನ್ನು ತಪ್ಪಿಸ್ಲಿಕ್ಕಂತೂ ಸಾಧ್ಯ ಇಲ್ಲ. ಈಗ ಅದಕ್ಕೆ ಪೂರಕವಾಗಿ ಆ ವ್ಯಕ್ತಿ ಯಾರು ಹೈಕೋರ್ಟ್ನಲ್ಲೂ ಕೈ ಮುಕ್ಕೊಂಡು ಈ ರೀತಿಯಾದ ಫಾಲ್ಸ್ ಕಂಪ್ಲೇಂಟನ್ನು ಕೊಟ್ಟಿದ್ದ, ಅವನು ಒಳಗೆ ಹೋಗಿ ಬಂದ. ಈಗ ಆತನ ಜೊತೆಲಿರುವ ಲಾಯರ್ಗಳು ಕೂಡ ಒಳಗೋಗೋಕ್ಕೆ ಸನ್ನಿಹಿತ ಆಗ್ತಾ ಇದ್ದಾರೆ. ಸನ್ನಿಹಿತ ಆಗ್ತಾ ಇದೆ ಸಮಯ. ಎಲ್ಲವೂ ಇವತ್ತು ಡಾಕ್ಯುಮೆಂಟ್ ಆಗಿರುವಂಥದ್ದು. ಈ ಸರ್ಟಿಫಿಕೇಟ್ ಕೊಟ್ಟಿರೋದು ಮೈಸೂರು ಕಾರಾಗೃಹದಿಂದ. ಮೈಸೂರು ಕಾರಾಗೃಹದ ಸೂಪ್ರಿಟೆಂಡೆಂಟ್ ದಿವ್ಯಶ್ರೀ ಅವರು ಶರ ಹಾಕಿ ಮಾಹಿತಿ ಹಕ್ಕು ಅಧಿಕಾರಿ ಯಾರು ರಘುಪತಿ ಅಂತ ಹೇಳುವಂಥವ್ರು, ಅವರು ಇಶ್ಯೂ ಮಾಡಿರುವಂಥದ್ದು. ಕ್ಷಮಾಪಣೆ ಕೊಟ್ಟು ಕೇಳಿದಂಥ ಪತ್ರ ನನ್ನ ಹತ್ರ ಇದೆ. ನಾನು ಅಲ್ಲಿ DG ಅವರಿಗೆ ಬರೆದಂಥ ಪತ್ರ ನನ್ನಲ್ಲಿದೆ. ಏನಾಗಿದೆ ಏನಾಗಿದೆ, ಯಾವುದೇ ರೀತಿಯಾದಂತಹ ಒಂದು ಕ್ರಮಗಳಾಗಲಿಲ್ಲ. Heinous, it's more heinous than prostitution. I say prostitution ನಡೆಸಿದವನ್ನ ಮಾತು ಕೇಳ್ಕೊಂಡು ಇವರು FIR ಇದು ಕೊಡ್ತಾರೆ, ಫಾಲ್ಸ್ ಸರ್ಟಿಫಿಕೇಟ್ ಕೊಡ್ತಾರೆ ಅಂತಂದರೆ ಇವರ ಲೆವೆಲ್ ಎಲ್ಲಿಗೆ ಬಂತೇಳಿ ಒಬ್ಬ ಸೂಪರ್ಟೆಂಡದ್ದು. ಇದನ್ನು ನಾನು ಬಹಳ ಜವಾಬ್ದಾರಿಯಿಂದ ಈ ವಿಚಾರವನ್ನು ಅಷ್ಟೇ ನಿಷ್ಠೂರವಾಗಿ ನನ್ನ ಎಲ್ಲ ಸಾತ್ವಿಕ ಕ್ರೋಧದಲ್ಲಿ ಹೇಳ್ತಾ ಇದ್ದೇನೆ. ಇವ್ರನ್ನ ಮೊದಲು ಡಿಸ್ಮಿಸ್ ಮಾಡಬೇಕು, ಅಥವಾ ಇವ್ರನ್ನ ಮೊದಲು ಸಸ್ಪೆಂಡ್ ಮಾಡಿ ತನಿಖೆ ಮಾಡಬೇಕು. ದರ್ಶನ್ ಸಿಗರೇಟ್ ಸೇದ್ಬಿಟ್ಟ ಅಂತ ಹೇಳೋ ವಿಚಾರದಲ್ಲಿ ಮುಳುಗೋಗಬೇಡಿ. ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ವಿಚಾರಗಳಿದ್ದಾವೆ ಮಾತಾಡಲಿಕ್ಕೆ, ಮಾಡಲಿಕ್ಕೆ.
ಅದೇ ಇದೇ ದರ್ಶನ್ ವಿಚಾರದಲ್ಲಿ ದರ್ಶನ್ ಮೇಲೆ FIR ಹಾಕೋ ಬದಲಾಗಿ ಆ ಸಿಬ್ಬಂದಿಗಳ ವಿರುದ್ಧ ವರ್ಗಾವಣೆ ಒಂದೇ ಕ್ರಮ ಅಲ್ವಲ್ಲ, ಅವ್ರ ವಿರುದ್ಧನೂ FIR ಹಾಕಬೇಕು ಅಥವಾ ಕಾನೂನು ಕ್ರಮ ತಗೊಳ್ಬೇಕಾಗಿತ್ತಲ್ವ?
ಮಾಡಲೇಬೇಕು, FIR ಮಾಡಬೇಕು. ಮೊದಲು ಮಾಡಬೇಕಾಗಿದ್ದು ವರ್ಗಾವಣೆ ಅಲ್ಲ, FIR ಮಾಡಬೇಕು. ಅದೊಂದು ಕ್ರಿಮಿನಲ್ ಆ್ಯಕ್ಟ್. ಒಂದು ಕ್ರಿಮಿನಲ್ ಆ್ಯಕ್ಟ್ ಆದಮೇಲೆ ಒಂದು ಅಪರಾಧ ನಡೆದಿದೆ ಅಂತಂದರೆ ಅದಕ್ಕೊಂದು FIR ಆಗಲೇಬೇಕು, ಅವ್ರು ಯಾರೇ ಆಗಿರಲಿ. ಈಗ CJ Raghupati ಮೇಲೆ ಒಂದು FIR ಆಗಿದೆ. ಎಂಥ ಕೇಸ್ ಅದು?
ಕಿಡ್ನಾಪಿಂಗ್.
ಕಿಡ್ನ್ಯಾಪಿಂಗ್, ಅಪಹರಣ, ಉದ್ಯಮಿಯನ್ನು ಹಣದ ಬೇಡಿಕೆ ಇಟ್ಟು ನಡೆಸಿದಂಥ ಅಪಹರಣದಲ್ಲಿ ಆ ಗುಂಪಿನಲ್ಲಿ ಆರೋಪಿ ನಂಬರ್ 14. ನಂಜನಗೂಡು ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ಏನಾಯಿತು? ಆ ರಘುಪತಿ ಏನಾರು ಡಿಸ್ಮಿಸ್ ಆಗಿದ್ದಾರಾ? ಇವತ್ತಿಗೂ ಕೆಲಸ ಮಾಡ್ತಾ ಇದ್ದಾರೆ. ಅವರ ಸರ್ವಿಸ್ ನಮ್ಗೆ ಬೇಕಾ? ಇಂತಹ ಅಯೋಗ್ಯರನ್ನು ಸಾಕುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದು ವಿಪರ್ಯಾಸ, ದುರಂತ ಇದು ನಮ್ಮ ದೇಶದ್ದು. ಇದನ್ನು ನಾವಂತೂ ಭಾಳ ಕಾನೂನಾತ್ಮಕವಾಗಿ ಕೇಳ್ತಾ ಹೋಗ್ತಾ ಇದ್ದೇವೆ. ಹೈಕೋರ್ಟ್ನಲ್ಲಿ ಈ ಕೆಲಸ ಕೇಸ್ಗಳು ನಡೀತಾ ಇದ್ದಾವೆ. ಮಂಡಿ ಪೊಲೀಸ್ ಸ್ಟೇಷನ್ನಲ್ಲಿ ಹಾಕಿದ್ದಂತಹ FIR ಮಂಡಿ ಪೊಲೀಸ್ ಸ್ಟೇಷನ್ನಲ್ಲಿ ಹಾಕಿದ್ದೆ. ಇವರಿಷ್ಟು ಜನರ ಮೇಲೆ, ಇವರಿಷ್ಟು ಜನರನ್ನು ಆರೋಪಿಗಳಾಗಿ ನಿಲ್ಲಿಸಿದ್ದೆ. Raghupathi jailer, Mysuru central prison, Shashibhushan ಅಂತ ಒಬ್ರು ಲಾಯರು, ವಿಕ್ರಮ್ ಅಂತ ಒಬ್ರು ಲಾಯರು, ಮತ್ತು ಈ ಮಂಜುನಾಥ ಪಿ ಈತನ್ನು ಯಾರು ಅನ್ನುವಂಥದ್ದು ಇವತ್ತು ಎಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಸೊ ಇದು ಹಾಕಿದ್ರೂ ಕೂಡ ನನ್ನ ಸಿಗ್ನೇಚರ್ ಇದು. ಇದು ಹಾಕಿದರೂ ಕೂಡ ಇದ್ರ ಮೇಲೆ ಬಿ ರಿಪೋರ್ಟ್ ಹಾಕ್ತಾರಲ್ಲ, ಹಾಗಾದರೆ ಏನು ಮಾಡೋದು? ಯಾರನ್ನ ಕೇಳೋದು? ನ್ಯಾಯವನ್ನು ಕೇಳಲಿಕ್ಕೆ ಯೋಗ್ಯರು ಎಲ್ಲಿಗೆ ಹೋಗ್ಬೇಕು ಹೇಳಿ? ಅಯೋಗ್ಯರುಗಳು ತುಂಬ್ಕೊಂಬಿಟ್ರೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಹೊರಗಿರುವಂತಹ ಜನ ಏನು ಮಾಡಬೇಕು? ನರಳ್ಕೊಂಡು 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 ಸಾಯ್ಬೇಕಾ? ನನಗೆ ಮಾಡಲಿಕ್ಕೆ ಬೇರೆ ಒಳ್ಳೆ ಕೆಲಸಗಳಿಲ್ವಾ? ನಮ್ಮ ಟ್ಯಾಕ್ಸ್ ಮನಿಯಲ್ಲಿ, ಟ್ಯಾಕ್ಸ್ ಹಣದಲ್ಲಿ ನೀವು ಸಂಬಳವನ್ನು, ಬಂಗ್ಲೆಯನ್ನು, ಜೀಪನ್ನು ಎಲ್ಲವನ್ನು ತಿನ್ಕೊಂಡು ತಿನ್ಕೊಂಡು ನಮ್ಮ ವಿರುದ್ಧ ನಮ್ಮ ಚಾರಿತ್ರ್ಯದ ಬಗ್ಗೆ ಮಾತಾಡಲಿಕ್ಕೆ ನಡೆದಿರುವಂತಹ ಘಟನೆಗಳನ್ನ ಸೃಷ್ಟಿ ಮಾಡ್ತಿರಲ್ರಿ ಕಾರಾಗೃಹದಲ್ಲಿ. ಇದು ನಾನು ಇವತ್ತು ಚಾಲೆಂಜ್ ಮಾಡ್ತೀನಿ, ಈ ಥರದ ಒಂದು RTI ದುರ್ಬಳಕೆ ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ ಇದ್ದರೆ ಇನ್ನೊಂದು ತಗೊಂಬಂದು ತೋರಿಸಿ ನನಗೆ. ಇಷ್ಟು ಮ್ಯಾಗ್ನಿಟ್ಯೂಡ್ ಇರುವಂತಹ ಪ್ರಕರಣದಲ್ಲಿ ಈ ಅಧಿಕಾರಿಣಿ ಮತ್ತು ಈ ಅಧಿಕಾರಿ ಮಾಹಿತಿ ಹಕ್ಕು ಅಧಿಕಾರಿಗಳ ಮೇಲೆ ಕ್ರಮನೇ ತಗೊಂಡಿಲ್ಲ ಅವತ್ತಿನ DG ಕಾರಾಗೃಹ. ನನಗೆ ಸಜೆಷನ್ಸ್ ಕೊಡ್ತಾರೆ, ಬಿಟ್ಬಿಡಿ ಸ್ಟ್ಯಾನ್ಲಿ, ಅವ್ರಿಗೆ ಯಾವುದೇ ಪ್ರಮೋಷನ್ ಆಗಿಲ್ಲ. ಅರೇ ಪ್ರಮೋಷನ್ ಏನು ಕೊಡ್ತಿ, ಕೊಡಿ ಪ್ರಮೋಷನ್ನು, ಸತ್ಕಾರನೂ ಮಾಡಿ ಅವ್ರಿಗೆ. ಅವ್ರಿಗೆ ಹೆಂಡತಿ ಮಕ್ಕಳಿದಾರಂತೆ, ಇನ್ಯಾರು ನಮ್ಗೆ ಯಾರಿಗೂ ಇಲ್ಲ. ಅವ್ರು ಯಾವ ಕಾರಣಕ್ಕೆ ಅವ್ರು ಮುಂದುವರಿಬೇಕಾಗಿದೆ ಅಂತ ಒಂದು ವಾಕ್ಯದಲ್ಲಿ ಹೇಳಿ ನನಗೆ. ಸಂಕಟದಲ್ಲಿ ಈ ವಿಚಾರಗಳನ್ನು ಹೇಳಿದ್ದೇನೆ. ಇದರಲ್ಲಿ ಯಾವುದೇ ಪೂರ್ವಾಗ್ರಹಗಳಾಗಲಿ ಅಥವಾ ಯಾವುದೇ ಹಿತಾಸಕ್ತಿ ಇಲ್ಲ. ಇದು ನಡೆದಿರುವಂಥದ್ದು ಸತ್ಯವಾದ ವಿಚಾರ. ಇದು ಜನರಿಗೆ ಅರ್ಥ ಆಗಬೇಕು. ನಮಸ್ಕಾರ.